ವೇಮಗಲ್ ಹೋಬಳಿಯ ಎಲ್ಲ ಎಸ್ ಸಿ ಎಸ್ ಟಿಗಳ ಸಂಘಟನೆಯಿಂದ ಕೋಲಾರ ಜಿಲ್ಲಾ ಶ್ರೀ ವಾಲ್ಮೀಕಿ ನಾಯಕ ಸಂಘಟನೆ ಸಮನ್ವಯ ಸಮಿತಿಯಿಂದ ತಹಶೀಲ್ದಾರ್ ನಯನ ಅವರ ನಯವಂಚನೆ, ದಲಿತರ ಭೂಮಿಗಳ ಬಲಿ, ನಯನ ವಿರುದ್ಧ ಉನ್ನತ ಮಟ್ಟದ ತನಿಖೆ ಆಗ್ರಹಿಸಿ ಮತ್ತು ಮಾಲೂರು ತಾಲೂಕು ಕಡಗುರ್ಕಿ ಸುತ್ತಮುತ್ತ ಗ್ರಾಮಗಳಲ್ಲಿ ಜಲ್ಲಿ ಕ್ರಷರ್ ಅನುಮತಿ ರದ್ದುಪಡಿಸಲು ಆಗ್ರಹಿಸಿ ಪ್ರತಿಭಟನೆ ರ್ಯಾಲಿ ಹೊಂದಿಕೊಂಡಿದ್ದು, ನಮ್ಮ ವೇಮಗಲ್ ಹೋಬಳಿಯಿಂದ ನಾವು ಈ ಸಂಘಟನೆಗಳಿಗೆ ಬೆಂಬಲವಾಗಿ ಘೋಷಣೆ ಮಾಡ ಮಾಡ್ತಾ ಇದ್ದೀರಿ. ಆದ್ದರಿಂದ ಎಲ್ಲರೂ ಎಲ್ಲ ಹಳ್ಳಿಗಳಿಂದ ನಾವು ಕನಿಷ್ಠ ಒಂದು ನಾನೂರಿಂದ ಐನೂರು ಜನ ವೇಮಗಲ್ ಹೋಬಳಿಯಿಂದ ಬರ್ತೀರಿ. ಕೋಲಾರ ತಾಲೂಕಿನಲ್ಲಿ ಅನೇಕ ಅಕ್ರಮಗಳು ಎಸಗಿದ್ದಾರೆ ತಹಸೀಲ್ದಾರ್ ಅವರು. ಅದರಲ್ಲಿ ಪಿ ಟಿ ಸಿ ಎಲ್ ಕೇಸುಗಳಲ್ಲಿ ಆರ್ ಆರ್ ಟಿ ತಿದ್ದುಪಡಿ ಆದೇಶಗಳು ಕೆಲವು ಆಮಿಷಗಳ ಒಳಗಾಗಿ ಕಾನೂನುವಾಗಿ ಬಾಹಿರವಾಗಿ ಕೆಲಸ ಮಾಡಿದ್ದಾರೆ. ಅನೇಕ ಮಶಾಣಗಳು ಒತ್ತುವರಿ ಆಗಿದ್ದಾವೆ. ಇದುವರೆಗೂ ಯಾವುದಾದರೂ ಒತ್ತುವರಿಯನ್ನು ತೆರವು ಮಾಡಿದಾರಂತ ಯಾವುದಾದರೂ ತೋರಿಸಲಿ. ಅನೇಕ ಒಂದಲ್ಲ ಅನೇಕ ಎಮ್ಮನ ಮೇಲೆ ವಿರುದ್ಧವಾಗಿ ಎಸ್ ಸಿ ಎಸ್ ಟಿಗಳಿಗೆ ಒಂದು ಕೂಡ ಮಾಡಿಲ್ಲ. ಎಲ್ಲ ಜನಾಂಗದವ್ರಿಗೂ ಅನುಕೂಲ ಆಗಬೇಕು. ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಪೂರ್ತಿ ತೊಂದರೆ ಆಗಿದೆ. ಅದಕ್ಕೋಸ್ಕರ ಈ ಸಂಘಟನೆ ಮಾಡ್ತಾ ಇದ್ರಿ. ನಾವು ಸ್ವಂತಕ್ಕೋಸ್ಕರ ಯಾರೂ ಮಾಡ್ತಾ ಇಲ್ಲ. ಆದ್ದರಿಂದ ನಮ್ಮ ವೇಮಗಲ್ ಹೋಬಳಿ ಎಸ್ ಸಿ ಎಸ್ ಟಿಗಳು ಎಲ್ಲ ಜನಾಂಗದವರು ನಮಗೆ ಒಂದು ಬೆಂಬಲವಾಗಿ ಘೋಷಣೆ ಕೊಟ್ಟು ಎಲ್ಲರೂ ಬಂದು ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡ್ರೆ ಎಲ್ರಿಗೂ ಉತ್ತಮ. ನಮ್ಮ ಬೆಂಬಲ ಎಲ್ಲರಿಗೂ ಐತೆ ಅಂತ ಇಲ್ಲಿ ಹೇಳ್ತಾ ಇದ್ರಿ. ಜೈ ಭೀಮ್, ಜೈ ವಾಲ್ಮೀಕಿ, ಜೈ ಜೈ ಭೀಮ್, ಜೈ ಭೀಮ್, ಜೈ ವಾಲ್ಮೀಕಿ.
ಜೈ ಭೀಮ್, ಜೈ ವಾಲ್ಮೀಕಿ, ಜೈ ಜೈ ಭೀಮ್, ಜೈ ಭೀಮ್, ಜೈ ವಾಲ್ಮೀಕಿ.